ನಮ್ಮ ಜೊತೆ ಕಮಲ್ ಶ್ರೀದೇವಿ ಚಿತ್ರದ ಆ, ಸಹ ನಟ ಕೂಡ ಇದ್ದಾರೆ, ಆ, ಕಾರ್ತಿಕ್ ಶೇಖರ್ ಅಂತಾನೆ. ಬನ್ನಿ, ಅವ್ರ ಪಾತ್ರ ಪರಿಚಯ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಎಸ್ ಸರ್, ಇವತ್ತು ಲಾಲ್ಬಾಗ್ ಶೋಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ಸೊ ಪ್ರತಿ ವರ್ಷ ಬರಬೇಕಾದಾಗ ಫ್ಲವರ್ ಶೋ ಅಂತ ಮಾತ್ರ ನೋಡ್ಲಿಕ್ಕೆ ಬರ್ತಿದ್ವಿ. ಸೊ ಈಗ ಫ್ಲವರ್ ಶೋ ನೋಡೋದ್ರ ಜೊತೆಗೆ ನಮ್ಮ ಮೂವಿ ಪ್ರಮೋಷನ್ ಮಾಡೋದಕ್ಕೆ ಬಂದಿದ್ದೀವಿ ಇಲ್ಲಿ. ಸೊ ಅದೊಂದು ತುಂಬ ಖುಷಿ ಆಗುತ್ತೆ. ಸೊ ಫ್ಯಾಮಿಲಿ ಜೊತೆ ಬರ್ತಿದ್ವಿ, ಸೊ ಫ್ರೆಂಡ್ಸ್ ಜೊತೆ ಬರ್ತಿದ್ವಿ ಫ್ಲವರ್ ಶೋ ನೋಡೋಕ್ಕೆ. ಇವತ್ತು ನಮ್ಮ ಮೂವಿ ಚಿತ್ರತಂಡದ ಜೊತೆ ಸೊ ಇಲ್ಲಿ ಪ್ರಮೋಷನ್ಗೋಸ್ಕರ ಬಂದಿದ್ವಿ. ತುಂಬ ಬಹಳ ಖುಷಿಯಾಗುತ್ತೆ.
ಎಸ್ ಸರ್, ಕಮಲ್ ಶ್ರೀದೇವಿ ಒಂದು ಅದ್ಭುತ ಚಿತ್ರ ಆಗೋ ಸ- ಸಾಧ್ಯತೆ ಕಾಣ್ತಿದೆ. ಯಾಕಂದರೆ ಟ್ರೈಲರ್, ಇದು ಟೀಸರ್ ನೋಡಿದಾಗ ಅನಿಸಿದ್ದು, ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರಲಿ ಮತ್ತು ಡೈರೆಕ್ಷನ್ ಇರಲಿ, ನಿಮ್ಮ ಪಾತ್ರ ಈ ಒಂದು ಸಿನಿಮಾಕ್ಕೆ ಹೇಗಿದೆ?
ಸೊ ನನ್ನ ಪಾತ್ರದ ಬಗ್ಗೆ ನಾವು ಈಗಲೇ ಹೇಳಿದ್ರೆ ಮೂವಿಯಲ್ಲಿರೋದೆಲ್ಲ ಇಲ್ಲೇ ರಿವೀಲ್ ಮಾಡ್ದಂಗಿರುತ್ತೆ. ಸೊ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಕ್ಯಾರೆಕ್ಟರ್ ಒಬ್ಬೊಬ್ಬರದು ಇಂಡಿವಿಜುವಲ್ ಆಗಿ ಯಾವ ರೀತಿ ಇದೆ ಕ್ಯಾರೆಕ್ಟರ್ಸ್ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಪೊಲೀಸ್ ಆಗಿರ್ಬೋದು, ಸೊ ಅಲ್ಲಿ ಹೊಡೆಯೋದಾಗಿರ್ಬೋದು, ಸೊ ಪ್ರತಿಯೊಂದು ಎಲ್ಲ ಒಂದು ಫೆರೋಷಿಯಸ್ ಸೀನ್ಸ್ ಎಲ್ಲ ಪ್ರತಿಯೊಂದೂ ನೀವು ಟೀಸರಲ್ಲೇ ನೋಡ್ತಿದ್ದೀರಾ. ಸೊ ಇನ್ನೂ ಟ್ರೈಲರ್ ಬೇರೆ ರಿಲೀಸ್ ಆಗ್ತಿದೆ. ಸೊ ಅದರಲ್ಲೂ ಇನ್ನೂ ಹೆಚ್ಚಿಗೆ ಕೊಟ್ಟಿರ್ತಾರೆ ಸೊ ನಮ್ಮ ಮೂವಿ ಬಗ್ಗೆ ಎಲ್ಲನೂ. ಸೊ ಆ ಮೂವಿ ಟ್ರೈಲರ್ಸ್ ಎಲ್ಲ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಮೂವಿ ಟ್ರೈ ಟ್ರೈ ಟೀಸರ್ ನೋಡ್ರೇ ಫುಲ್ಲು ಒಂಥರ ಫುಲ್ಲು ರಗಡಾಗಿದೆ, ಫುಲ್ಲು ಭಯಂಕರವಾಗಿ. ಸೊ ಒಂದು ಸಾಂಗ್ ಆಗಿರ್ಬೋದು, ಬಿ ಜಿ ಎಮ್ ಆಗಿರ್ಬೋದು, ಸೊ ಪ್ರತಿಯೊಬ್ಬರು ನೋಡಿದ್ರೆ ಆಲ್ರೆಡಿ ತುಂಬಾ ಒನ್ ಪಾಯಿಂಟ್ ಟು ಟೂ ಮಿಲಿಯನ್ವರೆಗೂ ರೀಚ್ ಆಗಿಬಿಟ್ಟಿದೆ ನಮ್ಮ ಯೂಟ್ಯೂಬಲ್ಲಿ. ಸೊ ಖುಷಿ ಆಗುತ್ತೆ.
ಎಸ್ ಸರ್, ಒಳ್ಳೆಯದಾಗಲಿ ನಿಮ್ಮ ಚಿತ್ರಕ್ಕೆ, ನಿಮಗೂ ಕೂಡ ಒಳ್ಳೆಯ ಭವಿಷ್ಯ ಸಿಗಲಿ ಅಂತ ಹೇಳಿ ಇಷ್ಟಪಡ್ತೀನಿ sir. Thank you so much. Thank you, thank you so much.
Thank you, thank you so much.